ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ರಾವಣನ ಶ್ರೇಷ್ಠವಾದ ಅರಮನೆಯನ್ನು, ಪುಷ್ಪಕ ವಿಮಾನವನ್ನು ನೋಡಿದ ಬಳಿಕ ರಾವಣನ ಅಂತಃಪುರದಲ್ಲಿ ಮಲಗಿದ್ದ ಸ್ತ್ರೀಯರನ್ನು ನೋಡಿದುದು ಎಂಬ ಒಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ತಸ್ಯಾಲಯ ವರಿಷ್ಯ ವರಿಷ್ಠಸ್ಯ ಮಧ್ಯೆ ವಿಪುಲಮಾಯತಂ ದದರ್ಶ ಭವನಶ್ರೇಷ್ಠಂ ಹನುಮಾನ್ ಮಾರುತಾತ್ಮಜಃ. ವಾಯುವಿನ ಮಗನಾದ ಹನುಮಂತನು ಶ್ರೇಷ್ಠವಾದ ಆಲಯಗಳಿಂದ ಸಂಪನ್ನವಾಗಿದ್ದ ಲಂಕಾ ಪಟ್ಟಣದ ಮಧ್ಯದಲ್ಲಿ ನಿರ್ಮಲವಾಗಿಯೂ ವಿಸ್ತಾರವಾಗಿಯೂ ಇದ್ದ ಶ್ರೇಷ್ಠವಾದ ರಾಜಭವನವನ್ನು ನೋಡಿದನು. ಶತ್ರು ಹಂತಕನಾದ ಹನುಮಂತನು ವಿಶಾಲ ನೇತ್ರೆಯಾದ ಸೀತಾದೇವಿಯನ್ನು ಹುಡುಕುತ್ತಿದ್ದಾಗ ಅರ್ಧ ಯೋಜನದಷ್ಟು ಅಗಲವಾಗಿದ್ದ, ಒಂದು ಯೋಜನದಷ್ಟು ಉದ್ದವಾಗಿದ್ದ, ಅನೇಕ ಪ್ರಾಕಾರಗಳಿಂದ ಶೋಭಿಸುತ್ತಿದ್ದ ರಾಕ್ಷಸ ರಾಜನಾದ ರಾವಣನ ರಾಜಭವನದ ಸುತ್ತಲೂ ತಿರುಗಾಡಿದನು. ಶೌರ್ಯವೇ ಮೊದಲಾದ ಸಂಪತ್ತುಗಳಿಂದ ವಿಶಿಷ್ಟನಾದ ಹನುಮಂತನು ರಾಕ್ಷಸರ ಶ್ರೇಷ್ಠವಾದ ಸೌಧಗಳೆಲ್ಲವನ್ನೂ ನೋಡಿಕೊಂಡು ರಾಕ್ಷಸೇಂದ್ರನಾದ ರಾವಣನ ಅರಮನೆಗೂ ಬಂದನು. ಆ ಅರಮನೆಯು ನಾಲ್ಕು ದಂತಗಳಿರುವ ಮತ್ತು ಮೂರು ದಂತಗಳಿರುವ ಆನೆಗಳಿಂದ ಪರಿವೃತವಾಗಿದ್ದಿತು. ರಾಕ್ಷಸರು ಆಯುಧಗಳನ್ನು ಎತ್ತಿ ಹಿಡಿದು ಸರ್ವಕಾಲದಲ್ಲಿಯೂ ಅದನ್ನು ರಕ್ಷಿಸುತ್ತಿದ್ದರು. ರಾವಣನು ರಾವಣನ ರಾಕ್ಷಸ ಪತ್ನಿಯರು ಮತ್ತು ಪರಾಕ್ರಮದಿಂದ ಸೆಳೆದು ತಂದ ರಾಜಕನ್ಯೆಯರು ಆ ಅರಮನೆಯಲ್ಲಿದ್ದರು. ರಾಕ್ಷಸ ರಾಜನಾದ ರಾವಣನ ಆ ಅರಮನೆಯು ಮೊಸಳೆಗಳಿಂದಲೂ ಮೀನುಗಳಿಂದಲೂ ತಿಮಿಂಗಿಲಗಳಿಂದಲೂ ಮಹಾಮತ್ಸ್ಯಗಳಿಂದಲೂ ಕೂಡಿರುವ ವಾಯುವೇಗದಿಂದ ಅಲ್ಲೋಲ ಕಲ್ಲೋಲವಾಗಿ ಮಾಡಲ್ಪಟ್ಟ ಸರ್ಪಭರಿತವಾದ ಸಾಗರದಂತೆಯೇ ಕಾಣುತ್ತಿದ್ದುದು. ಯಾವ ಲಕ್ಷ್ಮಿಯು ಅಂದರೆ ಐಶ್ವರ್ಯವು ಕುಬೇರನ ಅರಮನೆಯಲ್ಲಿದೆಯೋ, ಹರಿವಾಹನನಾದ ಇಂದ್ರನ ಅರಮನೆಯಲ್ಲಿದೆಯೋ, ಸುರಮ್ಯವಾದ ಆ ಲಕ್ಷ್ಮಿಯೇ ರಾವಣನ ಅರಮನೆಯಲ್ಲಿಯೂ ಶಾಶ್ವತವಾಗಿದ್ದಿತು. ಕುಬೇರ, ಯಮ, ವರುಣರಲ್ಲಿ ಯಾವ ಸಂಪತ್ ಸಮೃದ್ಧಿ ಇರುವುದೋ ಅದೇ ಸಮೃದ್ಧಿಯು ಅಥವಾ ಅದಕ್ಕಿಂತಲೂ ಮಿಗಿಲಾದ ಸಂಪತ್ ಸಮೃದ್ಧಿಯು ಲಂಕಾ ಪಟ್ಟಣದಲ್ಲಿದ್ದ ಎಲ್ಲ ರಾಕ್ಷಸರ ಮನೆಗಳಲ್ಲಿಯೂ ಇದ್ದಿತು. ಅರ್ಧ ಯೋಜನ ವಿಸ್ತೀರ್ಣವಿದ್ದ ರಾವಣನ ಭವನದ ಮಧ್ಯದಲ್ಲಿ ಬಹಳ ಸುಂದರವಾಗಿ ನಿರ್ಮಿಸಲ್ಪಟ್ಟಿದ್ದ ಮದಿಸಿದ ಹಲವಾರು ಆನೆಗಳಿಂದ ಸಮಾವೃತವಾಗಿದ್ದ ಮತ್ತೊಂದು ಅರಮನೆಯನ್ನು ಹನುಮಂತನು ನೋಡಿದನು. ಬ್ರಹ್ಮನ ಸಲುವಾಗಿ ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟಿದ್ದ ಸರ್ವರತ್ನ ವಿಭೂಷಿತವಾದ ಪುಷ್ಪಕವೆಂಬ ಹೆಸರಿನ ವಿಮಾನವು ಅಲ್ಲಿದ್ದಿತು. ವಿಶ್ವಕರ್ಮನಿಂದ ಬ್ರಹ್ಮನಿಗೆ ಕೊಡಲ್ಪಟ್ಟಿದ್ದ ಕೊಡಲ್ಪಟ್ಟ ಆ ಪುಷ್ಪಕ ವಿಮಾನವನ್ನು ಮಹಾ ತಪಸ್ಸನ್ನು ಮಾಡಿ ಕುಬೇರನು ಬ್ರಹ್ಮನಿಂದ ಪಡೆದುಕೊಂಡಿದ್ದನು. ಅನಂತರ ರಾವಣೇಶ್ವರನು ಭುಜ ಬಲ ಪರಾಕ್ರಮಗಳಿಂದ ಕುಬೇರನನ್ನು ಜಯಿಸಿ ಅದೇ ವಿಮಾನವನ್ನು ಪಡೆದುಕೊಂಡನು.
ಅಪರಂಜಿ ಚಿನ್ನದಿಂದ ನಿರ್ಮಿತವಾದ ತೋಳ, ಆನೆ, ಇವೆ ಮುಂತಾದ ಪ್ರತಿಮೆಗಳಿಂದ ಆ ವಿಮಾನವು ಅಲಂಕೃತವಾಗಿದ್ದಿತು. ಕಲಾತ್ಮಕವಾಗಿ ತಯಾರಿಸಿದ ಸ್ತಂಭಗಳಿಂದ ವ್ಯಾಪ್ತವಾಗಿದ್ದಿತು. ಕಾಂತಿಯಿಂದ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಮೇರು ಮಂದರ ಪರ್ವತಗಳಿಗೆ ಸದೃಶವಾಗಿದ್ದು ಆಕಾಶವನ್ನು ಉಜ್ಜುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಅಗ್ನಿ ಸೂರ್ಯರ ಪ್ರಕಾಶಕ್ಕೆ ಸಮಾನವಾದ ಪ್ರಕಾಶದಿಂದ ಬೆಳಗುತ್ತಾ ಚಂದ್ರಶಾಲೆಗಳಿಂದಲೂ ವಿಹಾರ ಗೃಹಗಳಿಂದಲೂ ಶ್ರೇಷ್ಠವಾದ ಜಗುಲಿಗಳಿಂದಲೂ ಕೂಡಿದ್ದಿತು. ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟಿದ್ದ ಅಂತಹ ಸರ್ವಶ್ರೇಷ್ಠವಾದ ಪುಷ್ಪಕ ವಿಮಾನವನ್ನು ಹನುಮಂತನು ನೋಡಿದನು. ಆ ವಿಮಾನವು ಸುವರ್ಣಮಯವಾದ ಮತ್ತು ಸ್ಫಟಿಕಮಯವಾದ ಜಾಲರಿಗಳಿಂದ ಕೂಡಿದ ಕಿಟಕಿಗಳಿಂದ ಸಮಲಂಕೃತವಾಗಿದ್ದಿತು. ಅದರಲ್ಲಿದ್ದ ಜಗುಲಿಗಳು ಶ್ರೇಷ್ಠವಾದ ಇಂದ್ರನೀಲ ಮಹಾನೀಲ ಮಣಿಗಳಿಂದ ನಿರ್ಮಿಸಲ್ಪಟ್ಟಿದ್ದು, ತಳಭಾಗವು ವಿಚಿತ್ರವಾದ ಹವಳಗಳಿಂದಲೂ ಅಪಾರ ಮೌಲ್ಯದ ಮಣಿಗಳಿಂದಲೂ ಉಪಮಾನರಹಿತವಾದ ಮುತ್ತುಗಳಿಂದಲೂ ಚಿತ್ರಿತವಾಗಿ ಮಾಡಲ್ಪಟ್ಟು ರಾರಾಜಿಸುತ್ತಿದ್ದಿತು. ಸುವರ್ಣ ಸದೃಶವಾದ ಪುಣ್ಯ ಗಂಧದಿಂದ ಯುಕ್ತವಾದ ಬಾಲ ಸೂರ್ಯ ಸದೃಶವಾದ ರಕ್ತ ಚಂದನದಿಂದ ಸಮಲಂಕೃತವಾಗಿದ್ದಿತು. ಅಂತಹ ಅತಿ ಸುಂದರವಾದ ಪುಷ್ಪಕ ವಿಮಾನವನ್ನು ಹನುಮಂತನು ಹತ್ತಿದನು. ಪಾನೀಯ, ಭಕ್ಷ್ಯ ಮತ್ತು ಅನ್ನಗಳಿಂದ ಹೊರಸೂಸುತ್ತಿದ್ದ ಸರ್ವತ್ರ ವ್ಯಾಪ್ತವಾಗಿದ್ದ ದಿವ್ಯ ಗಂಧವನ್ನು ರೂಪವಂತನಾದ ವಾಯುವನ್ನೇ ಮೂಸಿ ನೋಡುವಂತೆ ಆಘ್ರಾಣಿಸಿದನು. ಪಾನ ಭಕ್ಷ್ಯಾನ್ಯಗಳಿಂದ ಹೊರಸೂಸುತ್ತಿದ್ದ ಆ ದಿವ್ಯ ಗಂಧವು ಬಂಧುವೊಬ್ಬನನ್ನು ಮತ್ತೊಬ್ಬ ಉತ್ತಮನಾದ ಬಂಧುವು ಇತ್ತ ಬಾ ಇತ್ತ ಬಾ ಎಂದು ಹೇಳಿಕೊಂಡು ಕರೆಯುವಂತೆ ಮಹಾಸತ್ವನಾದ ಹನುಮಂತನನ್ನು ಕರೆಯುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಅಲ್ಲಿಂದ ಮುಂದೆ ಹೋದ ಹನುಮಂತನು ರಾವಣಾಸುರನ ಸುಂದರವಾದ ಶಾಲೆಯೊಂದನ್ನು ನೋಡಿದನು. ಅದು ಕಡು ಚೆಲುವೆಯಾದ ಸ್ತ್ರೀಯಂತೆ ಕಂಗೊಳಿಸುತ್ತಾ ಆಹ್ಲಾದವನ್ನುಂಟು ಮಾಡುತ್ತಿದ್ದಿತು. ಮಣಿಮಯವಾದ ಸೋಪಾನದಿಂದ ಯುಕ್ತವಾಗಿತ್ತಲ್ಲದೆ ಸುವರ್ಣಮಯವಾದ ಬಲಗಳಿಂದ ಕೂಡಿದ ಗವಾಕ್ಷಗಳಿಂದ ವಿರಾಜಿಸುತ್ತಾ ಮಂಗಳಕರವಾಗಿದ್ದಿತು. ನೆಲಕ್ಕೆ ಸ್ಫಟಿಕ ಶಿಲೆಗಳ ಫಲಕಗಳನ್ನು ಹಾಸಿ ಅಲ್ಲಲ್ಲಿ ದಂತದ ಚಿತ್ರಗಳನ್ನು ಕೆತ್ತಿದ್ದರು. ಮುತ್ತು ವಜ್ರ ಹವಳಗಳಿಂದಲೂ ಬೆಳ್ಳಿ ಚಿನ್ನದ ತಗಡುಗಳಿಂದಲೂ ಸಮಲಂಕೃತವಾದ ಮಣಿಮಯವಾದ ಸ್ತಂಭಗಳೇ ಅಲ್ಲದೆ ಇನ್ನೂ ಅನೇಕ ಸುಂದರವಾದ ಸ್ತಂಭಗಳಿಂದ ಆ ದಿವ್ಯ ಶಾಲೆಯು ಭೂಷಿತವಾಗಿದ್ದಿತು. ಅಲ್ಲಿ ನೇರವಾಗಿರುವ ಮತ್ತು ಎತ್ತರವಾಗಿರುವ ಕಂಬಗಳು ಪಕ್ಷಿಗಳ ರೆಕ್ಕೆಗಳಂತೆಯೇ ಕಾಣುತ್ತಿದ್ದು ಆಕಾಶದ ಕಡೆಗೆ ಹಾರಲು ಸಿದ್ಧವಾಗಿರುವಂತೆ ಕಾಣುತ್ತಿದ್ದವು. ಆ ದಿವ್ಯ ಶಾಲೆಯ ಮಧ್ಯದಲ್ಲಿ ನದಿ, ಸಮುದ್ರ ಮತ್ತು ಅರಣ್ಯಗಳ ಚಿಹ್ನೆಗಳಿಂದ ಕೂಡಿದ ದೊಡ್ಡದಾದ ರತ್ನಗಂಬಳಿಗಳನ್ನು ಹಾಸಿದ್ದರು. ರಾಷ್ಟ್ರ, ಗೃಹ ಇವೇ ಮುಂತಾದ ಚಿತ್ರಗಳನ್ನೊಳಗೊಂಡಿದ್ದ ಆ ದಿವ್ಯ ಶಾಲೆಯು ಭೂಮಿಯಂತೆ ವಿಸ್ತಾರವಾಗಿಯೂ ಕಾಣುತ್ತಿದ್ದಿತು. ಅಲ್ಲಿ ಮದಿಸಿದ ಪಕ್ಷಿಗಳು ಕಲಕಲ ಧ್ವನಿ ಮಾಡುತ್ತಿದ್ದವು. ದಿವ್ಯ ಗಂಧಗಳಿಂದ ಆ ಶಾಲೆಯು ಸುವಾಸಿತವಾಗಿದ್ದಿತು. ಅಲ್ಲಿ ಬಹುಮೂಲ್ಯವಾದ ರತ್ನಗಂಬಳಿಯನ್ನು ಹಾಸಿದ್ದರು. ರಾಕ್ಷಸಾಧಿಪತಿಯಾದ ರಾವಣನೇ ಆ ದಿವ್ಯ ಶಾಲೆಯಲ್ಲಿ ವಾಸ ಮಾಡುತ್ತಿದ್ದನು.
ಅಗರು ಧೂಪಗಳಿಂದ ಧೂಪಿತವಾಗಿದ್ದ ಆ ಶಾಲೆಯು ಧೂಮ್ರ ವರ್ಣದ್ದಾಗಿ ಕಾಣಿಸುತ್ತಿದ್ದಿತು. ಆದರೆ ವಾಸ್ತವದ ವಾಸ್ತವವಾಗಿ ಹಂಸದಂತೆ ಬಿಳುಪಾಗಿಯೂ ನಿರ್ಮಲವಾಗಿಯೂ ಎದ್ದಿತು. ನಾನಾ ವರ್ಣದ ಪತ್ರ ಪುಷ್ಪಗಳ ಸಮರ್ಪಣೆಯಿಂದಾಗಿ ಅದು ಚಿತ್ರವರ್ಣದಂತೆ ಕಾಣುತ್ತಿದ್ದು, ವಸಿಷ್ಠರ ಧೇನುವಿನಂತೆ ಸಕಲ ಕಾಮನಾ ವಸ್ತುಗಳನ್ನು ಕೊಡುತ್ತಿದ್ದಿತು. ಒಳ್ಳೆಯ ಪ್ರಭೆಯಿಂದ ರಾರಾಜಿಸುತ್ತಾ ಮನಸ್ಸಿಗೆ ಆಮೋದವನ್ನು ಉಂಟು ಮಾಡುವುದಾಗಿದ್ದಿತು. ಅಲ್ಲಿ ವಾಸ ಮಾಡುವವರ ಶರೀರದ ಶೋಭೆಯನ್ನು ಹೆಚ್ಚಿಸುತ್ತಲೂ ಶೋಕವನ್ನು ಪರಿಹರಿಸುತ್ತಲೂ ಇದ್ದಿತು. ಸಂಪತ್ತಿನ ಉಗಮ ಸ್ಥಾನವೇ ಆಗಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಇಂದ್ರಿಯಾಣೀಂದ್ರಿಯಾರ್ಥೈಸ್ತು ಪಂಚ ಪಂಚ ಭಿರುತ್ತಮೈಹಿ ತರ್ಪಯ ತರ್ಪಯಾಮಾಸ ಮಾತೇವ ಸದಾ ರಾವಣ ಪಾಲಿತ. ರಾವಣನಿಂದ ಪರಿಪಾಲಿಸಲ್ಪಡುತ್ತಿದ್ದ ಆ ದಿವ್ಯ ಶಾಲೆಯು ಸ್ಪರ್ಶಬ್ದ ಸ್ಪರ್ಶ ರೂಪ ರಸ ಗಂಧಗಳೆಂಬ ಐದು ಇಂದ್ರಿಯ ವಿಷಯಗಳಿಂದ ಕಿವಿ, ಚರ್ಮ, ಕಣ್ಣು, ನಾಲಿಗೆ ಮತ್ತು ಮೂಗುಗಳೆಂಬ ಹನುಮಂತನ ಐದು ಇಂದ್ರಿಯಗಳನ್ನು ತಾಯಿಯೋಪಾದಿಯಲ್ಲಿ ತೃಪ್ತಿಗೊಳಿಸಿತು. ಆ ದಿವ್ಯ ಶಾಲೆಯಲ್ಲಿ ಪಂಚೇಂದ್ರಿಯಗಳಿಗೂ ತೃಪ್ತಿಯುಂಟಾಗುತ್ತಿದ್ದಿತು. ಅಂತಹ ದಿವ್ಯ ಶಾಲೆಯನ್ನು ಅದರ ಅನುಪಮವಾದ ಸೌಂದರ್ಯವನ್ನು ನೋಡಿ ಮಾರುತಿಯು ಅಂದುಕೊಂಡನು, ಸ್ವರ್ಗೋಯಂ ದೇವಲೋಕೋಯಮಿಂದ್ರಸ್ಯೇಯಂ ಪುರಿ ಭವೇತ್ ಸಿದ್ಧಿರ್ವೇಯಂ ಪರಾಹಿಸ್ ಹಿಸ್ಯಾದಿ ಆದಿತ್ಯ ಮನ್ಯತ ಮಾರುತಿ ಆದಿತ್ಯ ಮನ್ಯತ ಮಾರುತಿ. ಇದು ನಿಶ್ಚಯವಾಗಿಯೂ ಸ್ವರ್ಗಲೋಕವೇ ಸರಿ, ದೇವಲೋಕವಾದರೂ ಆಗಿರಬಹುದು ಅಥವಾ ಇಂದ್ರನ ಪಟ್ಟಣವಾದ ಅಮರಾವತಿ ಇರಬಹುದೇ. ಅದಕ್ಕಿಂತಲೂ ಮಿಗಿಲಾದ ತಪಸ್ಸಿದ್ಧಿ ರೂಪವಾದ ಬ್ರಹ್ಮನ ಸ್ಥಾನವೇ ಆಗಿರಬಹುದು. ಸುವರ್ಣಮಯವಾದ ದೀಪಸ್ತಂಭಗಳಲ್ಲಿ ಅಲ್ಲಾಡದೆ ಉರಿಯುತ್ತಿದ್ದ ದೀಪಗಳ ಸಾಲುಗಳನ್ನು ಮಾರುತಿಯು ನೋಡಿದನು. ಆದರೆ ಆ ದೀಪಗಳ ಸಾಲುಗಳು ರಾವಣನ ದಿವ್ಯ ತೇಜಸ್ಸಿನ ಮುಂದೆ ಮಸುಕು ಮಸುಕಾಗಿ ಕಾಣುತ್ತಿದ್ದವು. ಜೂಜಿನಲ್ಲಿ ಮಹಾಧೂರ್ತರಿಂದ ಪರಾಜಿತರಾಗಿ ಚಿಂತಾಮಗ್ನರಾಗಿ ಕುಳಿತಿರುವ ಸಾಧಾರಣ ಧೂರ್ತರಂತೆ ಕಾಣುತ್ತಿದ್ದವು. ದೀಪಗಳ ಪ್ರಕಾಶದಿಂದಲೂ ರಾವಣನ ತೇಜಸ್ಸಿನಿಂದಲೂ ಆಭರಣಗಳ ಕಾಂತಿಯಿಂದಲೂ ಆ ದಿವ್ಯ ಶಾಲೆಯು ಪ್ರಜ್ವಲಿಸುತ್ತಿದೆಯೋ ಎಂಬಂತೆ ಹನುಮಂತನಿಗೆ ಭಾಸವಾಯಿತು. ಅನಂತರ ಮಾರುತಿಯು ಆ ದಿವ್ಯ ಶಾಲೆಯಲ್ಲಿ ಸಾವಿರಾರು ಉತ್ತಮ ಸ್ತ್ರೀಯರನ್ನು ನೋಡಿದನು. ಅವರೆಲ್ಲರೂ ರತ್ನಗಂಬಳಿಗಳ ಮೇಲೆ ಕುಳಿತಿದ್ದರು. ಬಗೆ ಬಗೆಯ ಬಣ್ಣಗಳ ವಸ್ತ್ರಗಳನ್ನು ಮಾಲೆಗಳನ್ನು ಧರಿಸಿದ್ದರು. ನಾನಾ ವಿಧವಾದ ವೇಷಭೂಷಣಗಳಿಂದ ಸಮಲಂಕೃತರಾಗಿದ್ದರು. ಕೆಲವರು ಅರ್ಧ ರಾತ್ರಿಯು ಕಳೆದ ನಂತರ ಕ್ರೀಡಾದಿಗಳಿಂದ ವಿರತರಾಗಿ ಮಧುಪಾನ ಮಾಡಿ ಗಾಢವಾದ ನಿದ್ರೆಯಲ್ಲಿದ್ದರು. ಕ್ರೀಡೆಯ ಆಯಾಸದಿಂದಲೂ ಮಧುಪಾನದಿಂದಲೂ ಅವರು ಬಲಾತ್ಕಾರವಾಗಿ ನಿದ್ರಾದೇವಿಯನ್ನು ಆಲಂಗಿಸಬೇಕಾಯಿತು. ಹೆಂಗಸರ ಸಮೂಹವು ಹಾಗೆ ಮಲಗಿದ್ದಾಗ ಕಾಲಂದುಗೆ, ಗೊಲಸು, ಒಡ್ಯಾಣ ಇವೇ ಮುಂತಾದ ಆಭರಣಗಳ ಶಬ್ದವು ಸ್ವಾಭಾವಿಕವಾಗಿಯೇ ಕೇಳಿ ಬರುತ್ತಿರಲಿಲ್ಲ. ಅದನ್ನು ನೋಡಿದರೆ ಶಾಂತವಾಗಿರುವ ಹಂಸ ಪಕ್ಷಿಗಳಿಂದಲೂ ದುಂಬಿಗಳಿಂದಲೂ ಕೂಡಿರುವ ಪದ್ಮ ಸರೋವರದಂತೆಯೇ ಆ ಸ್ತ್ರೀಯರ ಸಮೂಹವು ಕಾಣುತ್ತಿದ್ದಿತು.
ಮಲಗಿದ್ದ ಸಮಯದಲ್ಲಿ ಆ ಸ್ತ್ರೀಯರೆಲ್ಲರೂ ತುಟಿಗಳನ್ನು ಕಣ್ಣುಗಳನ್ನು ಮುಚ್ಚಿಕೊಂಡಿದ್ದರು. ಅವರ ಮುಖಗಳು ಸುಗಂಧಯುಕ್ತವಾಗಿದ್ದು ಹಗಲಿನಲ್ಲಿ ವಿಕಸಿತವಾಗಿ ರಾತ್ರಿಯಾಗುತ್ತಲೇ ಮುಕುಳಿತವಾಗುವ ಪದ್ಮಗಳಂತೆಯೇ ಪ್ರಕಾಶಿಸುತ್ತಿದ್ದವು. ಮದಿಸಿದ ದುಂಬಿಗಳಿಗೆ ಸರೋವರದಲ್ಲಿನ ಪದ್ಮಕ್ಕೂ ದಿವ್ಯ ಶಾಲೆಯಲ್ಲಿದ್ದ ವರಸ್ತ್ರೀಯರ ಮುಖ ಪದ್ಮಕ್ಕೂ ವ್ಯತ್ಯಾಸವೇ ಗೊತ್ತಾಗುತ್ತಿಲ್ಲ. ಮದಿಸಿದ ದುಂಬಿಗಳು ಉತ್ತಮ ಸ್ತ್ರೀಯರ ಆ ಮುಖಪದ್ಮಗಳನ್ನು ಅರಳಿದ ಕಮಲಗಳನ್ನು ಆಶ್ರಯಿಸುವಂತೆಯೇ ನಿತ್ಯವೂ ಆಶ್ರಯಿಸುತ್ತಿವೆ ಎಂಬುದಾಗಿ ಮಹಾಕಪಿಯಾದ ಹನುಮಂತನು ಯುಕ್ತಿಯಿಂದ ಭಾವಿಸಿದನು. ಸೌರಭ್ಯಾದಿ ಗುಣಸಾಮ್ಯದಿಂದ ಅವರ ಮುಖಗಳನ್ನು ಕಮಲಗಳಿಗೆ ಸಮಾನವೆಂದೇ ಭಾವಿಸಿದನು. ವರನಾರಿಯರಿಂದ ಸಮಾಕುಲವಾಗಿದ್ದ ಆ ದಿವ್ಯ ಶಾಲೆಯು ಶರತ್ಕಾಲದಲ್ಲಿ ನಕ್ಷತ್ರಗಳಿಂದ ಶೋಭಿಸುವ ನಿರ್ಮಲವಾದ ಆಕಾಶದಂತೆಯೇ ವಿರಾಜಿಸುತ್ತಿದ್ದು, ಅದರಿಂದ ಪರಿವೃತನಾಗಿದ್ದ ರಾವಣೇಶ್ವರನು ನಕ್ಷತ್ರಗಳಿಂದ ಪರಿವೃತನಾದ ಚಂದ್ರನಂತೆಯೇ ಪ್ರಕಾಶಿಸುತ್ತಿದ್ದನು. ಸೌಂದರ್ಯದ ಖನಿಯಂತಿದ್ದ ಆ ಸ್ತ್ರೀ ಸಮೂಹವನ್ನು ನೋಡಿ ಮಾರುತಿಯು ಸ್ವರ್ಗ ಭೋಗಗಳನ್ನು ಅನುಭವಿಸಿ ಮಿಕ್ಕ ಪುಣ್ಯ ಶೇಷದಿಂದ ಭೂಲೋಕಕ್ಕಿಳಿದ ಎಲ್ಲ ತಾರೆಗಳು ಒಟ್ಟಾಗಿ ಆ ದಿವ್ಯ ಶಾಲೆಯಲ್ಲಿ ಸೇರಿಕೊಂಡಿರಬಹುದೆಂದು ಭಾವಿಸಿದನು. ರಾವಣನ ಆ ದಿವ್ಯ ಶಾಲೆಯಲ್ಲಿದ್ದ ಶುಭಕರವಾದ ಕಾಂತಿಯಿಂದ ಕೂಡಿದ್ದ ಮಹಾ ನಕ್ಷತ್ರಗಳಂತೆ ಶೋಭಾಯಮಾನವಾಗಿದ್ದ ವರ ರಮಣೀಯರ ಸಮೂಹವು ಕಾಂತಿ ರೂಪ ಪ್ರಸನ್ನತೆಗಳಿಂದ ಬಹಳವಾಗಿ ವಿರಾಜಿಸುತ್ತಿದ್ದಿತು. ದಿವ್ಯ ಶಾಲೆಯಲ್ಲಿದ್ದ ಸ್ತ್ರೀಯರು ಮಧುಪಾನಾನಂತರ ರಾವಣನನ್ನು ಸಂತೋಷಗೊಳಿಸಲು ನೃತ್ಯ ಗೀತ ಕ್ರೀಡೆಗಳಲ್ಲಿ ಆಸಕ್ತರಾಗಿದ್ದಾಗ ಅವರ ತಲೆಗೂದಲುಗಳು ಕೆದರಿ ಹೋಗಿದ್ದವು, ಹಾರಗಳು ಅಸ್ತವ್ಯಸ್ತವಾಗಿದ್ದವು, ಆಭರಣಗಳು ಚೆಲ್ಲಾಪಿಲ್ಲಿಯಾಗಿ ಸುತ್ತಲೂ ಬಿದ್ದಿದ್ದವು. ಮಧುಪಾನದಿಂದ ಮತ್ತು ಆಯಾಸದಿಂದ ಪ್ರಮತ್ತರಾಗಿದ್ದ ಅವರಿಗೆ ಅವೆಲ್ಲವನ್ನು ಸರಿಪಡಿಸಿಕೊಳ್ಳಲು ಎಚ್ಚರವಿರಲಿಲ್ಲ. ಆವರಿಸಿದ ನಿದ್ರೆಯಿಂದ ಜ್ಞಾನಶೂನ್ಯರಾದವರಂತೆ ಮಲಗಿದ್ದ ಆ ನಾರಿ ಮಣಿಯರನ್ನು ಹನುಮಂತನು ನೋಡಿದನು. ಅಲ್ಲಿದ್ದ ಸಾವಿರಾರು ವರನಾರಿಯರಲ್ಲಿ ಕೆಲವರ ಹಣೆಯಲ್ಲಿದ್ದ ಕಸ್ತೂರಿ ಸಿಂಧೂರಾದಿ ತಿಲಕಗಳು ಅಳಿಸಿ ಹೋಗಿದ್ದವು, ಕೆಲವರ ಕಾಲಂದುಗೆಗಳು ಕಳಚಿ ಬಿದ್ದಿದ್ದವು, ಕೆಲವರ ಪಕ್ಕದಲ್ಲಿ ಬಾಡಿದ ಪುಷ್ಪಹಾರಗಳು ಬಿದ್ದಿದ್ದವು, ಕೆಲವರ ಮುತ್ತಿನ ಹಾರಗಳು ಕಡಿದು ಹೋಗಿದ್ದವು, ಕೆಲವರ ವಸ್ತ್ರಗಳು ಸಡಿಲವಾಗಿದ್ದವು, ಕೆಲವರ ಒಡ್ಯಾಣಗಳು ಕಳಚಿ ಕೆಳಕ್ಕೆ ಬಿದ್ದಿದ್ದವು. ಅವರೆಲ್ಲರೂ ಭಾರವನ್ನು ಹೊತ್ತ ಹೆಣ್ಣು ಕುದುರೆ ಮರಿಗಳಂತೆ ಕಾಣುತ್ತಿದ್ದರು. ಕೆಲವು ವರನಾರಿಯರ ಕುಂಡಲಗಳು ಕೆಳಗೆ ಬಿದ್ದಿದ್ದವು, ಕೆಲವರು ಧರಿಸಿದ್ದ ಪುಷ್ಪಮಾಲಿಕೆಗಳು ಕಡಿದು ಹೋಗಿ ಕೆಳಗೆ ಬಿದ್ದು ಮರ್ದಿತವಾಗಿದ್ದವು. ಆ ಸಮಯದಲ್ಲಿ ಅವರು ಮಹಾವನದಲ್ಲಿ ಗಜೇಂದ್ರನಿಂದ ತುಳಿಯಲ್ಪಟ್ಟ ವಿಕಸಿತವಾದ ಲತೆಗಳಂತೆಯೇ ಕಾಣುತ್ತಿದ್ದರು. ಕೆಲವು ಸ್ತ್ರೀಯರ ಸ್ತನಗಳ ಮಧ್ಯದಲ್ಲಿ ಚಂದ್ರ ಕಿರಣಗಳಂತೆ ಆಹ್ಲಾದಕರವಾದ ಪ್ರಭೆಯಿಂದ ಕೂಡಿದ ಮುತ್ತಿನ ಹಾರಗಳು ಮೇಲೆದ್ದು ಕಾಣುತ್ತಿದ್ದವು. ಅದನ್ನು ನೋಡಿದರೆ ಹಂಸ ಪಕ್ಷಿಗಳೇನಾದರೂ ವರಸ್ತ್ರೀಯರ ಸ್ತನಗಳ ಮಧ್ಯದಲ್ಲಿ ಮಲಗಿವೆಯೋ ಎಂಬಂತೆ ಭಾಸವಾಗುತ್ತಿದ್ದಿತು.
ಮತ್ತೆ ಕೆಲವು ಸ್ತ್ರೀಯರ ಸ್ತನಗಳ ಮಧ್ಯದಲ್ಲಿ ಎದ್ದು ಕಾಣುತ್ತಿದ್ದ ವೈಢೂರ್ಯ ಮಣಿಮಾಲೆಗಳು ಕದಂಬ ಪಕ್ಷಿಗಳಂತೆ ಕಾಣುತ್ತಿದ್ದವು. ಕೆಲವು ಸ್ತ್ರೀಯರ ಸ್ತನಗಳ ಮಧ್ಯದಲ್ಲಿ ಎದ್ದು ಕಾಣುತ್ತಿದ್ದ ಹೇಮಸೂತ್ರಗಳು ಚಕ್ರವಾಕ ಪಕ್ಷಿಗಳಂತೆ ಕಾಣುತ್ತಿದ್ದವು. ನದಿಗಳಲ್ಲಿನ ಮರಳು ದಿಣ್ಣೆಗಳಂತಿರುವ ಜಘನ ಪ್ರದೇಶಗಳಿಂದಲೂ ಮುಕ್ತಾಹಾರ ವೈಢೂರ್ಯ ಹೇಮಸೂತ್ರ ರೂಪವಾದ ಹಂಸ ಕದಂಬ ಚಕ್ರವಾಕ ಪಕ್ಷಿಗಳಿಂದಲೂ ಕೂಡಿದ್ದ ಆ ವರನಾರಿಯರು ನದಿಗಳಂತೆಯೇ ಪ್ರಕಾಶಿಸುತ್ತಿದ್ದರು. ಅವರು ಕಾಲುಗಳಲ್ಲಿ ತೊಟ್ಟಿದ್ದ ಗೆಜ್ಜೆಗಳು ಕಮಲಗಳ ಮೊಗ್ಗಿನಂತಿದ್ದವು. ಸುವರ್ಣಾಭರಣಗಳು ನದಿಗಳಲ್ಲಿರುವ ಕಮಲಗಳಂತಿದ್ದವು. ಅವರು ಮಾಡುತ್ತಿದ್ದ ಶೃಂಗಾರ ಚೇಷ್ಟೆಗಳು ಮೊಸಳೆಗಳ ರೂಪದಲ್ಲಿದ್ದವು. ಮಹಾಪತಿವ್ರತೆಯರೆಂದು ಗಳಿಸಿದ್ದ ಯಶಸ್ಸು ನದಿಯ ರೂಪ ತೀರಗಳ ರೂಪದಲ್ಲಿದ್ದಿತು. ಹಾಗೆ ನದಿಗಳಂತೆಯೇ ಕಾಣುತ್ತಿದ್ದ ಆ ವರನಾರಿಯರು ನಿದ್ರಿಸುತ್ತಿದ್ದಾಗ ಶಾಂತವಾದ ಮಹಾ ನದಿಗಳಂತೆಯೇ ಪ್ರಕಾಶಿಸುತ್ತಿದ್ದರು. ಮಧುಶ್ವಂಘೇಶು ಕಾಂಸ ಕಾಸಾಂಚಿತ್ ಕುಚಾಗ್ರೇಷು ಚ ಸಂಸ್ಥಿತಾಃ ಬಭೂವುಗ್ರ ಬಭೂವುರ್ಭ್ರಮಣ ಭ್ರಮರಾಣೀವ ಶುಭಾಭೂಷಣ ರಾಜಯಃ. ಕೆಲವು ಸ್ತ್ರೀಯರ ಮೃದುವಾದ ಅಂಗಗಳಲ್ಲಿಯೂ ಕುಚಾಗ್ರಗಳಲ್ಲಿಯೂ ಇದ್ದ ಶುಭಾವಹವಾದ ಆಭರಣಗಳು ದುಂಬಿಗಳ ಸಾಲುಗಳಂತೆಯೇ ಕಾಣುತ್ತಿದ್ದವು. ಕೆಲವು ಸ್ತ್ರೀಯರ ಮುಖಗಳಿಂದ ಹೊರಬರುತ್ತಿದ್ದ ಉಸಿರಿನ ಗಾಳಿಯಿಂದ ಅಲುಗಾಡುತ್ತಿದ್ದ ಸೀರೆಯ ಸೆರಗುಗಳು ಆ ಸ್ತ್ರೀಯರ ಮುಖಗಳ ಮೇಲೆ ಪುನಃ ಪುನಃ ಹಾರಾಡುತ್ತಿದ್ದವು. ನಾನಾ ಪ್ರಕಾರವಾದ ಸುಂದರವಾದ ರೂಪಗಳಿಂದಲೂ ಮತ್ತು ಶೋಭಾಯಮಾನವಾದ ವರ್ಣಗಳಿಂದಲೂ ಪರಿಶೋಭಿಸುತ್ತಿದ್ದ ಸುಂದರವಾದ ಪ್ರಭೆಗಳಿಂದ ಕೂಡಿದ್ದ ಮತ್ತು ನಿಶ್ವಾಸದಿಂದ ಮೇಲಕ್ಕೂ ಕೆಳಕ್ಕೂ ಹಾರಾಡುತ್ತಿದ್ದ ರಾವಣನ ಪತ್ನಿಯರ ಸರಿ ಸೀರೆಗಳ ಸೆರಗುಗಳು ಮೂಲಗಳಲ್ಲಿ ನೆಟ್ಟಿರುವ ಧ್ವಜ ಪಟಗಳಂತೆ ಪ್ರಕಾಶಿಸುತ್ತಿದ್ದವು. ಮನೋಹರವಾದ ಕಾಂತಿಯಿಂದ ಕೂಡಿದ್ದ ಕೆಲವು ಸ್ತ್ರೀಯರ ಕುಂಡಲಗಳು ಅವರ ಮುಖಗಳಿಂದ ಬರುತ್ತಿದ್ದ ಉಸಿರಿನ ಗಾಳಿಯ ಸಂಸರ್ಗದಿಂದ ಮೆಲ್ಲ ಮೆಲ್ಲನೆ ಕುಣಿದಾಡುತ್ತಿದ್ದವು. ಸುಂದರ ಸ್ತ್ರೀಯರ ಮುಖದಿಂದ ಹೊರಬರುತ್ತಿದ್ದ ಸ್ವಾಭಾವಿಕವಾಗಿಯೇ ಸುಗಂಧಯುಕ್ತವಾಗಿದ್ದ ನಿಶ್ವಾಸ ವಾಯುವು ಸಕ್ಕರೆಯಿಂದ ತಯಾರಿಸಿದ ಆಸವದ ಮನೋಹರವಾದ ಗಂಧದಿಂದಲೂ ಕೂಡಿದ್ದು ಅತ್ಯಂತ ಸುಖದಾಯಕವಾಗಿ ರಾವಣನನ್ನು ಸೇವಿಸುತ್ತಿದ್ದಿತು. ಅಂದರೆ ರಾವಣನ ವರಸ್ತ್ರೀಯರ ಉಸಿರು ಸುಗಂಧ ಭೂಯಿಷ್ಠವಾಗಿದ್ದಿತು. ಅವರೆಲ್ಲರೂ ಆಸವವನ್ನು ಕುಡಿದುದರಿಂದ ಅದರ ವಾಸನೆಯು ಉಸಿರಿನೊಡನೆ ಸೇರಿಕೊಂಡು ಬರುತ್ತಿದ್ದಿತು. ಅಂತಹ ನಿಶ್ವಾಸವು ರಾವಣನನ್ನು ಸೇವಿಸುತ್ತಿದ್ದಿತು. ಕಾಮಮೋಹಿತರಾಗಿದ್ದ ಸ್ತ್ರೀಯರು ಅಂತಹ ಸುಗಂಧಪೂರ್ಣವಾದ ನಿಶ್ವಾಸದೊಡನೆ ರಾವಣನನ್ನು ಚುಂಬಿಸುತ್ತಿದ್ದರು. ರಾವಣನ ಕೆಲವು ಮಡದಿಯರು ಪಾನಮತ್ತರಾಗಿ ತಮ್ಮ ಜೊತೆಯಲ್ಲಿ ಮಲಗಿರುತ್ತಿದ್ದ ಸವತಿಯರ ಮುಖಗಳನ್ನೇ ರಾವಣನ ಮುಖವೆಂದು ಭ್ರಮಿಸಿ ಪುನಃ ಪುನಃ ಚುಂಬಿಸುತ್ತಿದ್ದರು. ರಾವಣನ ವಿಷಯದಲ್ಲಿ ಅತ್ಯಾಸಕ್ತರಾಗಿದ್ದ, ಮಧುಪಾನದಿಂದಲೂ ಮತ್ತು ನಿದ್ರೆಯಿಂದಲೂ ಅವಶರಾಗಿದ್ದ, ಚುಂಬನದ ಸೌಖ್ಯವನ್ನು ಪಡೆದ ಆ ಶ್ರೇಷ್ಠ ನಾರಿಯರು ತಮ್ಮ ಸವತಿಯರನ್ನು ಪ್ರತಿಚುಂಬಿಸುವುದರ ಮೂಲಕ ಹಿತವನ್ನೇ ಮಾಡಿದರು. ಅವರು ಭ್ರಾಂತರಾಗಿ ತಮ್ಮ ಪ್ರಿಯಕರನಾದ ರಾವಣನೇ ತಮ್ಮನ್ನು ಚುಂಬಿಸಿರುವನೆಂದು ಭಾವಿಸಿ ಪ್ರತಿಯಾಗಿ ತಾವು ಚುಂಬಿಸುತ್ತಿದ್ದರು.
ಮತ್ತೆ ಕೆಲವು ಪ್ರಮದೆಯರು ಕಡಗಗಳಿಂದ ಸಮಲಂಕೃತವಾದ ತೋಳುಗಳನ್ನು, ರಮ್ಯವಾದ ವಸ್ತ್ರಗಳನ್ನು ತಲೆದಿಂಬುಗಳನ್ನಾಗಿ ಮಾಡಿಕೊಂಡು ಮಲಗಿದ್ದರು. ರಾವಣನ ಪ್ರಮದೆಯರಲ್ಲಿ ಒಬ್ಬಳು ಮತ್ತೊಬ್ಬಳ ವಕ್ಷಸ್ಥಳದಲ್ಲಿ ತಲೆಯನ್ನಿಟ್ಟುಕೊಂಡು ಮಲಗಿದ್ದಳು. ಮತ್ತೊಬ್ಬಳು ಅವಳ ಭುಜದ ಮೇಲೆಯೇ ಮಲಗಿದ್ದಳು. ಮತ್ತೊಬ್ಬ ಸ್ತ್ರೀಯು ಬೇರೊಬ್ಬಳ ತೊಡೆಯನ್ನೇ ದಿಂಬನ್ನಾಗಿ ಮಾಡಿಕೊಂಡು ಮಲಗಿದ್ದಳು. ಮತ್ತೊಬ್ಬಳು ಸವತಿಯ ಕುಚಗಳನ್ನೇ ತಲೆದಿಂಬನ್ನಾಗಿ ಮಾಡಿಕೊಂಡಿದ್ದಳು. ಪಾನಮತ್ತರಾಗಿ ನಿದ್ರಾವಶರಾಗಿದ್ದ ಆ ನಾರಿಮಣಿಯರಿಗೆ ಯಾವ ವಿವೇಚನೆಯೂ ಇರಲಿಲ್ಲ. ಮಧುಪಾನದಿಂದ ಉಂಟಾದ ಪ್ರಮತ್ತತೆಗೂ ಮತ್ತು ಸ್ನೇಹಕ್ಕೂ ವಶರಾಗಿದ್ದ ರಾವಣನ ಆ ವರಸ್ತ್ರೀಯರು ಪರಸ್ಪರವಾಗಿ ಒಬ್ಬರು ಮತ್ತೊಬ್ಬರ ತೊಡೆಗಳನ್ನು, ಪಾರ್ಶ್ವಗಳನ್ನು, ಕಟಿ ಪ್ರದೇಶಗಳನ್ನು, ಪೃಷ್ಠಭಾಗಗಳನ್ನು ಆಶ್ರಯಿಸಿ ಒಬ್ಬರ ಅಂಗಾಂಗಗಳನ್ನು ಮತ್ತೊಬ್ಬರ ಅಂಗಾಂಗಗಳ ಮೇಲಿಟ್ಟುಕೊಂಡು ಮಲಗಿದ್ದರು. ಸುಮಧ್ಯಮಯರಾದ ರಾವಣನ ಆ ಪ್ರೇಯಸಿಯರು ಅಂಗಗಳ ಪರಸ್ಪರ ಸಂಸ್ಪರ್ಶದಿಂದ ಸುಪ್ರೀತರಾಗಿ ಏಕೀಕೃತವಾದ ಭುಜವುಳ್ಳವರಾಗಿ ರಾವಣನ ಆ ಅಂತಃಪುರದಲ್ಲಿ ಮಲಗಿದ್ದರು. ಏಕೀಕೃತವಾದ ತೋಳುಗಳೆಂಬ ದಾರದ ಮೂಲಕವಾಗಿ ಪೋಣಿಸಲ್ಪಟ್ಟಿದ್ದ ಆ ವರನಾರಿಯರ ಮಲಮಾಲೆಯು ದಾರದಲ್ಲಿ ಪೋಣಿಸಿದ ಮದಿಸಿದ ದುಂಬಿಗಳಿರುವ ಪುಷ್ಪಮಾಲೆಯಂತೆಯೇ ಕಾಣುತ್ತಿದ್ದಿತು. ಗಾಳಿಯಿಂದ ಅಲ್ಲಾಡಿಸಲ್ಪಟ್ಟ ಅರಣ್ಯದಂತೆಯೇ ರಾವಣನ ದಿವ್ಯ ಶಾಲೆಯಲ್ಲಿದ್ದ ಸ್ತ್ರೀ ವನವು ಎದ್ದಿತು. ವಸಂತ ಮಾಸದಲ್ಲಿ ಮಲಯಾನಿಲವು ಬೀಸುವುದರಿಂದ ಲತೆಗಳಿಂದ ಕೂಡಿದ ವನವು ಕಂಪಿಸುವಂತೆ ರಾವಣನ ವರಸ್ತ್ರೀಯರ ನಿಶ್ವಾಸ ವಾಯುವಿನಿಂದ ಲತೆಗಳ ರೂಪದ ಅವರ ಸೀರೆಗಳ ಸೆರಗುಗಳು ಕಂಪಿಸುತ್ತಿದ್ದವು. ಗಾಳಿಯು ಸತತವಾಗಿ ಬೀಸುತ್ತಿದ್ದುದರಿಂದ ಪುಷ್ಪಗುಚ್ಛಗಳಿರುವ ಲತೆಗಳ ಲತೆಗಳೆಲ್ಲವೂ ಒಂದಕ್ಕೊಂದಕ್ಕೆ ಸೇರಿಕೊಂಡು ಮಾಲೆಯಂತೆಯೇ ಕಾಣುತ್ತಿದ್ದವು. ಅಂತೆಯೇ ರಾವಣನ ಸ್ತ್ರೀ ವನದಲ್ಲಿ ಭುಜಗಳೆಂಬ ದಾರದ ಮೂಲಕವಾಗಿ ಸ್ತ್ರೀ ಕುಸುಮಗಳು ಮಾಲೆಯ ರೂಪದಲ್ಲಿ ಪೋಣಿಸಲ್ಪಟ್ಟಿದ್ದವು. ಗಾಳಿಯು ಸತತವಾಗಿ ಬೀಸುತ್ತಿದ್ದು ರೆಂಬೆಗಳು ಅಂದರೆ ಸ್ಕಂದಗಳು, ಭುಜಗಳು ಒಂದಕ್ಕೊಂದು ಸೇರಿಕೊಳ್ಳುವಂತೆ ರಾವಣನ ಸ್ತ್ರೀ ವನದಲ್ಲಿಯೂ ಸ್ತ್ರೀಯರ ಸ್ಕಂಧಗಳು ಅಂದರೆ ಹೆಗಲುಗಳು ಅಥವಾ ಭುಜಗಳು ಪರಸ್ಪರವಾಗಿ ಸೇರಿಕೊಂಡಿದ್ದವು. ವಸಂತದಲ್ಲಿ ಅರಣ್ಯವು ದುಂಬಿಗಳಿಂದ ಸಮಾಕುಲವಾಗಿರುವಂತೆ ರಾವಣನ ಸ್ತ್ರೀ ವನವು ಸ್ತ್ರೀಯರ ಕೇಶರಾಶಿಗಳ ರೂಪವಾದ ಭ್ರಮರಗಳಿಂದ ಸಮಾಕುಲವಾಗಿದ್ದಿತು. ಹೀಗೆ ರಾವಣೇಶ್ವರನ ದಿವ್ಯ ಶಾಲೆಯಲ್ಲಿದ್ದ ಸ್ತ್ರೀವನವು ಮಧುಮಾಸದ ಅರಣ್ಯದಂತೆಯೇ ಕಂಗೊಳಿಸುತ್ತಿದ್ದಿತು. ಆಭರಣಗಳು, ವಸ್ತ್ರಗಳು ಮತ್ತು ಮಾಲೆಗಳು ಇರಬೇಕಾದ ಉಚಿತವಾದ ಸ್ಥಳಗಳಲ್ಲಿಯೇ ಇದ್ದರೂ ಆ ಸಮಯದಲ್ಲಿ ರಾವಣನ ಆ ವರಸ್ತ್ರೀಯರೆಲ್ಲರೂ ಪರಸ್ಪರವಾಗಿ ತಬ್ಬಿಕೊಂಡು ಮಲಗಿದ್ದುದರಿಂದ ಯಾವ ಆಭರಣಗಳು ಯಾರವು ಎಂಬುದನ್ನು ವಿವೇಚಿಸಲು ಸಾಧ್ಯವಾಗುತ್ತಿರಲಿಲ್ಲ. ರಾವಣನು ಸುಖವಾಗಿ ಮಲಗಿ ನಿದ್ರಿಸುತ್ತಿರುವಾಗ ನಾನಾ ಪ್ರಕಾರವಾದ ಪ್ರಭೆಗಳಿಂದ ಯುಕ್ತರಾಗಿದ್ದ ಆ ವರಸ್ತ್ರೀಯರನ್ನು ಪ್ರಜ್ವಲಿಸುತ್ತಿದ್ದ ಸುವರ್ಣಮಯವಾದ ದೀಪಗಳು ರೆಪ್ಪೆಗಳನ್ನು ಆಡಿಸದೆ ನೋಡುತ್ತಿರುವೆಯೋ ನೋಡುತ್ತಿವೆಯೋ ಎಂಬಂತೆ ಕಾಣುತ್ತಿದ್ದಿತು.
ರಾಜರ್ಷಿ, ದ್ವಿಜ, ದೈತ್ಯ, ಗಂಧರ್ವ, ರಾಕ್ಷಸ ಕನ್ಯೆಯರು ರಾವಣನನ್ನು ನೋಡಿ ಕಾಮವಶರಾಗಿ ಅವನ ಪತ್ನಿಯರಾಗಿದ್ದರು. ಆ ಸ್ತ್ರೀಯರಲ್ಲಿ ಸಾಮಾನ್ಯವಾಗಿ ಹೆಚ್ಚು ಮಂದಿ ಯುದ್ಧ ಕಾಮನಾದ ರಾವಣನಿಂದ ಯುದ್ಧದಲ್ಲಿ ಶತ್ರುಗಳನ್ನು ಗೆದ್ದು ತರಲ್ಪಟ್ಟವರು. ಮದಿಸಿದ್ದ ಕೆಲವು ಪ್ರಮದೆಯರು ಕಾಮಮೋಹಿತರಾಗಿ ತಾವಾಗಿಯೇ ರಾವಣನ ಪತ್ನಿಯರಾಗಲು ಬಯಸಿ ಬಂದಿದ್ದರು. ನ ತತ್ರ ಕಾಚಿತ್ ಪ್ರಮದ ಪ್ರಸಹ್ಯ ನ ತತ್ರ ಕಾಚಿತ್ ಪ್ರಮದ ಪ್ರಸಹ್ಯ ವೀರ್ಯೋಪಪನ್ನೇನ ಗುಣೇನ ಲಬ್ಧ ನ ಚಾನ್ಯ ಕಾಮಪ ನ ಚಾನ್ಯ ಕಾಮಾಪಿ ನ ಚಾನ್ಯ ಪೂರ್ವ ವಿನಾ ವರಾರ್ಹಂ ಜನಕಾತ್ಮಜಾಂ ತಾಂ. ವೀರ್ಯದಿಂದಲೂ ಗುಣದಿಂದಲೂ ಸಂಪನ್ನನಾಗಿದ್ದ ರಾವಣನು ಪೂಜಾರ್ಹಳಾದ ಜನಕನ ಮಗಳಾದ ಸೀತಾದೇವಿಯೊಬ್ಬಳನ್ನು ಬಿಟ್ಟು ಅಂತಃಪುರದಲ್ಲಿದ್ದ ಯಾವಳೇ ಸ್ತ್ರೀಯನ್ನು ಬಲಾತ್ಕಾರ ಪೂರ್ವಕವಾಗಿ ಸೆಳೆದು ತಂದಿರಲಿಲ್ಲ. ಅಂದರೆ ಅಲ್ಲಿಯವರೆಗೂ ರಾವಣನು ಯಾವ ಅಧರ್ಮವನ್ನು ಅಷ್ಟಾಗಿ ಮಾಡಿರಲಿಲ್ಲ. ಬೇರೆಯವರನ್ನು ಕಾಮಿಸಿದ್ದ ಸ್ತ್ರೀಯಾಗಲಿ, ಬೇರೆಯವರೊಡನೆ ವಿವಾಹವಾಗಿದ್ದ ಸ್ತ್ರೀಯಾಗಲಿ ರಾವಣನ ಅಂತಃಪುರದಲ್ಲಿ ಇರಲಿಲ್ಲ. ನ ಚಾಕುಲೀನ ನ ಚ ಹೀನ ರೂಪ ನಾ ದಕ್ಷಿಣ ನಾನುಪಚಾರಯುಕ್ತ ಭಾರ್ಯಾ ಭವತ್ತಸ್ಯ ನ ಹೀನ ಸತ್ವ ನ ಚಾಪಿ ಕಾಂತಸ್ಯ ನ ಕಾಮನೀಯ. ಹೀನ ಕುಲದವಳಾಗಲಿ, ಕುರೂಪಿಯಾಗಲಿ, ಕುಶಲತೆ ಇಲ್ಲದವಳಾಗಲಿ, ಉತ್ತಮ ಭೂಷಣಗಳಿಂದ ರಹಿತಳಾದವಳಾಗಲಿ, ದುರ್ಬಲಳಾಗಲಿ, ಕಾಂತನಾದ ರಾವಣನ ಮೋಹಕ್ಕೆ ಅರ್ಹಳಾದವಳಾಗಲಿ ರಾವಣನ ಅಂತಃಪುರದಲ್ಲಿ ಇರಲಿಲ್ಲ. ಬಭೂವ ಬುದ್ಧಿಸ್ತು ಹರೀಶ್ವರಸ್ಯ ಯದೀದೃಶಿ ರಾಘವ ಧರ್ಮಪತ್ನಿ ಇಮಾ ಯಥಾ ರಾಕ್ಷಸ ರಾಜಭಾರ್ಯ ಸುಜಾತ ಮತ್ಯೆ ಸುಜಾತ ಮಸ್ಯೇತಿ ಹಿ ಸಾಧು ಬುದ್ಧೇಹೆ. ಆ ಸಮಯದಲ್ಲಿ ಒಳ್ಳೆಯ ಬುದ್ಧಿವಂತನಾದ ಹನುಮಂತನ ಬುದ್ಧಿಗೆ ಹೀಗೆ ತೋಚಿತು, ಈ ಮಹಾರಾಕ್ಷಸನಾದ ರಾವಣನ ಭಾರ್ಯೆಯರು ಇರುವಂತೆಯೇ ಶ್ರೀ ರಾಘವನ ಧರ್ಮಪತ್ನಿಯಾದ ಸೀತಾದೇವಿಯು ತನ್ನ ಪತಿಯೊಡನೆ ಆಮೋದ ಪ್ರಮೋದಗಳಲ್ಲಿ ಇರುವಂತಾಗಿದ್ದರೆ ಈ ರಾವಣನ ಜನ್ಮವು ಸಾರ್ಥಕವಾಗುತ್ತಿತ್ತು. ಪುನಶ್ಚ ಸೋಚಿಂತಯ ಪುನಶ್ಚ ಸೋಚಿಂತಯದಾರ್ಥರೂಪ ಧ್ರುವಂ ವಿಶಿಷ್ಟ ಗುಣತೋ ಹಿ ಸೀತಾ ಅಥಾಯಮಸ್ಯಾಂ ಕೃತವಾನ್ ಮಹಾತ್ಮ ಲಂಕೇಶ್ವರ ಕಷ್ಟ ಮನಾರ್ಯ ಕರ್ಮ. ಸೀತಾದೇವಿಯು ವಿರಹವೇದನೆಯನ್ನು ಅನುಭವಿಸುತ್ತಿರುವಳೆಂಬುದನ್ನು ಯೋಚಿಸಿ ದೀನ ಭಾವದಿಂದ ಕೂಡಿದ್ದ ಹನುಮಂತನು ಪುನಃ ಹೀಗೆ ಯೋಚಿಸಿದನು. ನಿಶ್ಚಯವಾಗಿಯೂ ಸೀತಾದೇವಿಯು ಸಕಲ ಸದ್ಗುಣಗಳಿಂದಲೂ ಶ್ರೇಷ್ಠಳವಾದವಳು ಎಂಬುದು ನಿಜ. ಆದರೆ ಮಹಾತ್ಮನಾದ ಲಂಕೇಶ್ವರನಾದ ರಾವಣನು ಇವಳನ್ನು ಅಪಹರಿಸಿ ತಂದು ಇವಳ ವಿಷಯದಲ್ಲಿ ಅನಾರ್ಯರು ಮಾಡುವ ಅತಿ ಕುತ್ಸಿತವಾದ ಕಾರ್ಯವನ್ನೇ ಮಾಡಿರುವನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದ ಒಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.